ಈಗ ಅಮ್ಮಂಗೆ ಬಾಗಿನ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ.
Thank you Shashikala, thank you.
ಹಾಗೆ ಇರಿ, ಇನ್ನೂ ರಾಖಿ ಒಂದು ಬಾಕಿ ಇದೆ, ಹಾಗೆ ಕಟ್ಬಿಡ್ತೀನಿ.
Yes,
ಖುಷಿ ಆಗ್ತಾ ಇದೆಯಾ?
ಖಂಡಿತ ಖಂಡಿತ ಖುಷಿ ಆಗ್ತಾ ಇದೆ.
ಹಾ, ಈ ದಿನ ಅನ್ಕೊಂಡಿದ್ರ ನೀವು?
ಹೆಂಗೆ ಹೆಂಗ್ ಗೊತ್ತಿತ್ತು ನೀವು ಬರ್ತೀರಿ?
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಇದು ಬಂದಿರೋದು. ರಾಖಿ ಹಬ್ಬ ಆಲ್ರೆಡಿ ಆಗಿದೆ, ಇರಲಿ, ಯಾವತ್ತು ಕಟ್ಟಿದ್ರು ರಾಖಿನೇ. ಅಮ್ಮ ಆಶೀರ್ವಾದ ಮಾಡಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಅದಕ್ಕೆ ಶೇಕ್ ಹ್ಯಾಂಡ್ ಮಾಡಿ ಸಾಕು, ಶೇಕ್ ಹ್ಯಾಂಡ್ ಮಾಡಿ ಸಾಕು.
ಒಂದು ಖುಷಿ, ಅಮ್ಮಂಗೆ ಉದ್ಘಾಟನೆ ಮಾಡೋಕೆ ಬರ್ತಾ ಇರೋದು ಈ ಮೊಡ್ಲಕ್ಕಿ ತುಂಬದಂಗೆ ಖುಷಿಯಾಗಿ ಎಲ್ಲ ಒಳ್ಳೇದಾಗಿ ನೆರವೇರ್ಲಿ ಈ ಸಲ ದಸರಾ.
Thank you, thank you.
ತುಂಬ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವ್ರವ್ರ ಮನೆಗೆ ಹೋಗ್ಲಿ, ಒಳ್ಳೆ ರೀತಿಯಲ್ಲಿ ನೆರವೇರ್ಲಿ ಅನ್ನೋದೇ ಖುಷಿ. ಧನ್ಯವಾದಗಳು.